ಪಪ್ಪ, ಹಾಯ್ ಮಾಡು.
ಡ್ರೈವಿಂಗ್ ಮಾಡತ್ತ ಸುಂದರು. ಹಾಯ್.
ನೀ ಚಂದ ಕಂಡಿಲ್ಲ.
ಬಿಡವ.
ನಿಮ್ಮೆ ಮಾಡು ಹಾಯ್ ಅಕ್ಕ.
ಹಾಯ್.
ಏ ಹೋಗ್ತೇನ್ರು ಗಪ್ಪಗಳಲ್ಲಿ.
ಅತ್ತಿ ಹತ್ರ ಗಪ್ಪ ಆಗ್ಯಾಳ.
ನೋಡ್ರಿ ಗಾಯ್ಸ್, ದೀಪ ಹತ್ತಿಯಲ್ಲಿ ಗಪ್ಪಗಳ ಫೋನ್ ಹುಡ್ಕೋತು. ಫೋನ್ ಚೆಕ್ ಮಾಡಬೇಡ ಅಂದ್ರು ಫೋನ್ ಹುಡ್ಕುತ್ ಕೂತ್ ಬಿಟ್ಟಲ್ ನೋಡ್ರಿ ನಮ್ ಪಪ್ಪ. ನಂಗ ನೋಡುದಿಲ್ಲ ಏನಿಲ್ರಿ.
ನಿಮ್ ಪಪ್ಪ ಬರೀ ಫೋನ್ ನೋಡ್ತಾರನ್ರಿ?
ಹ್ಞೂ ರೀ.
ಫೋನ್ನಾಗ ಏನೇನ್ ನೋಡ್ತಾರೆ?
ನೋಡ್ರಿ, ಇಲ್ಲದ್ರ ನೋಡ್ರಿ ನಮ್ ಪಪ್ಪ.
ಅದೇ ನಿಮ್ ಪಪ್ಪ ಫೋನ್ನಾಗ ಏನೇನ್ ನೋಡ್ತಾರೆ?
ಏನ್ರಿ ನೋಡ್ತಾರಿ?
ಏನ್ರಿ ಅಂದ್ರ ಏನ್ ಹೇಳ್ರಿ?
ಏನ್ರ ರೀ ನೋಡ್ರಿ ಗಾಯ್ಸ್, ಮಂತ್ರಾಲಯ ಹೋಗ್ತೀವ್ರಿ.
ಹ್ಮ್.
ಕಡಪ ಹಾಕಿ ರೋಡ್ ಇದೆ ನೋಡು.
ನೋಡ್ರಿ ನಮ್ ಪಪ್ಪ ಹೆಂಗ್ ಮಾತಾಡ್ತಾರಿ ಸಿಟಿಲಿ.
ಕರ್ನೂಲ್ ಕರ್ನೂಲ ಕೊಡಿ.
ನಮ್ಮ ಮಮ್ಮಿ ಜೊತೆ ಜಗಳ ಆಡುದ್ರಿ. ನೋಡ್ರಿ ಗಾಯ್ಸ್, ನೋಡಿ
ಯಾವ ಸಿಮ್ ನಮ್ದು ಜಿಯೋ ಅದಲ್ಲ.
ಗಾಯ್ಸ್.
ನಾನು ಬಂದ್ ಮಾಡ್ ಸಾಕು. ಗೈಸ್, ಇನ್ನು ಕರ್ನೂಲು ಎಷ್ಟು 20 ಕಿಲೋಮೀಟರ್ ಐತಿ. ಸೊ ಈ ಊಟ ಮಾಡೋಣಂತ ಸ್ಟಾಪ್ ಮಾಡೀವಿ. ಹಾ, ತೊಗೊಂಡ್ ಬಾ. ಮನಿದಿಂದ ಬುತ್ತಿ ಕಟ್ಕೊಂಡ್ ಬಂದಿದ್ವಿ. ಹಂಗಾಗಿ ಒಂದು ಮೋಸ್ಟ್ಲಿ ಇದೊಂದು ಊಟ ಮನಿ ಊಟ ಆಗುತ್ತ. ನೆಕ್ಸ್ಟ್ ಬಂದ್ಬಿಟ್ಟು ಅಲ್ಲೇ ಹೊರಗ ಹೋಟೆಲ್ ದೇವಸ್ಥಾನದ ಊಟ ಮಾಡೋದು ನೋಡ್ರಿ ಫ್ರೆಂಡ್ಸ್. ಜರ್ನಿ ಅಂತೂ ಭಾಳ ಲಾಂಗ್ ಆಗತೈತಿ. ಮನಿಯಿಂದ ಚಪಾತಿ, ಪಲ್ಯ, ಹುಳಿಬಾನ, ಹಿಂಡಿ ಮಾಡ್ಕೊಂಡು ಬಂದಿದ್ದೀವಿ. ಎಲ್ಲರೂ ಎಲ್ಲ ಕ್ಲೀನಪ್ ಮಾಡ್ಕೊಕ್ ಹೋಗ್ಯಾರ. I mean ವಾಶ್ರೂಮ್ಗೆ ಹೋಗ್ಯಾರ, ಬರ್ತಾರೆ. ಗೈಸ್, ಮನಿ ಊಟ ಇಷ್ಟ ಐತ್ ನೋಡ್ರಿ. ಬೆಂಡಿ ಫ್ರೈ, ಉದ್ರ ಬ್ಯಾಳಿ, ಅವಲಕ್ಕಿ ಚೂಡ, ಹುಳಿಬಾನ, ಹಿಂಡಿ, ಚಪಾತಿ, ಸಜ್ಜಿ ರೊಟ್ಟಿ ಇಷ್ಟೆಲ್ಲ ಅದಾವ ನೋಡ್ರಿ. ಇವತ್ತು ಒಂದ್ ದಿನ ಅಷ್ಟೇ ಇದು ಊಟ. ನೆಕ್ಸ್ಟ್ ಆಮೇಲೆ ಬೇರೆ ಹೊರಗಿಂದ ಊಟ ಈ ಕಡೆದು.
City of Tirupati.
Srishail Ghat danger, Mumbai danger ಕಕ್ಕ?
Srisaila.
Srisaila danger ಅಕ್ಕ.
ಹೌದು.
ಮುಂಬೈ ಯಾವ ನಮೂನಿ
ತಿರುಮಲ ಐತೆ ಹಾಕಿದಕ್ಕ.
ಇದು ಅಲ್ಲಿಗೆ ಹೋಯ್ತು ಸೀದಾ ಐತದ.
ಇಲ್ಲಿ ಓದಿಲ್ಲಿ ತಿರುಮಲ ಇಲ್ಲಿ ಆಗ್ತದ ನೋಡಿ.
ತಿರುಮಲ ಲೆಫ್ಟ್.
ಹಾಂ.
ಮುಂದ ಚಂದ್ರಗಿರಿ.
ಲೆಫ್ಟೇ ಅದಾವ.
ಹಿಂಗೆ ಅವು. ಮುಂದೆ ಮುಂದೆ ರೋಡ್ ಇರ್ಬೇಕು. ಇವೆಲ್ಲ ಅಲ್ಲಿಗೆ ಹೊಂಟಾವ ಈಗ. ಹೋಗೋ ಅಲ್ಲಿ ಮ್ಯಾಲ ರೋಡೇ ನೋಡೋದು. ಇದು ದೊಡ್ಡ ಸಿಟಿನೇ ಯಾವ್ದು? ಏನ್ ಚೆಕ್ ಪಾಯಿಂಟ್ ಏನಿದು? Ghat road is close from
ಎಷ್ಟೊತ್ತಿಗೆ?
midnight. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ಕೊಳತ್ತಾರ.
12 ಗಂಟೆ.
ಏನ್ ಚೆಕ್ ಮಾಡ್ತಾರ? ಮಾಡ್ತಾರ.
ಇದರಿಂದ ಹೋಗೋಣ, ಇದರಿಂದ ಹೋಗೋಣ.
ಎಂಟ್ರಿ
ಸರ್.
ಗುಡ್ಡನೇ ಇದು.
ಮುಂದಾಕಿಲ್ಲಿ.
ಗುಡಿ ಎಲ್ಲೈತ್ ನೋಡಲ್ಲಿ ಅನು ಸುರಿ ಅಲ್ಲೈತ್ ನೋಡಲ್ಲಿ.
ಎಲ್ಲಿ?
ಓ, ಅಲ್ಲಿ ಕಾಣುತ್ತ ನೋಡಿ.
ಹಾ, ಅಲ್ಲಿ ಕಾಣ್ತ ನೋಡು.
ಗುಡಿ ಅಲ್ಲ ಸಣ್ಣ ಮೆಟ್ಲು ಹೇಳ್ಕೊಂಡು ಹೋಗೋದು, ಮತ್ತೊಂದು ಇದು ಐತದು.
ಏನು?
ಏ ಹುಚ್ಚಿ ಹುಚ್ಚಿ, ಅಲ್ಲಿ ಕಾಣಿಸುತ್ತಿಲ್ಲ ಅಲ್ಲಿ ಮ್ಯಾಲೆ.
ಗುಡಿ ಅಲ್ಲಕ್ಕ, ಗುಡಿನ.
ಹೊರಗಿಂದರ ಇದು ಹೌದು ಅಲ್ಲದು.
ಮತ್ತೆ ಅದು ಹೊರಗೆ.
ಫೈನಲಿ ತಿರುಮಲೈಗೆ ಎಂಟ್ರಿ ಕೊಟ್ಟಿವಿ ನೋಡ್ರಿ. ಸೊ ಇದನ್ನೆಲ್ಲ ಚೆಕಿಂಗ್ ಮಾಡ್ತಿದಾರ ನೋಡ್ರಿ, ಎಷ್ಟು ವೆಹಿಕಲ್ಸ್ ನಿಂತಾವ ಅಂದ್ರ ಇವೆಲ್ಲ ಏನ್ ಟೊಬ್ಯಾಕೋ ಆ್ಯಂಡ್ ಇವೆಲ್ಲ ಮದ್ಯಪಾನ ಏನು ಇಟ್ಕೋಬಾರ್ದು ಅಂತ ಚೆಕ್ ಮಾಡಾತಾರ. ನಮ್ ಕಾರ್ನ ನಿಂತದ, ನಡ್ಕೋತ ಹೊಂಟೀವಿ. ಹೆಂಗಲ್ಲ ಇದು?
ಆಯ್ತು ಬಿಡು.
ಮುಂದ್ ಮುಂದ್ ತಗೋಬೇಕು. ಗೈಸ್, ಎಲ್ಲ ಹೆಂಗ್ ಚೆಕಿಂಗ್ ಆಗತ್ತ ನೋಡ್ರಿ. ಎಲ್ಲ ಲಗೇಜಸ್ ರಿಮೂವ್ ಮಾಡಿ ಸ್ಕ್ಯಾನ್ ಮಾಡ್ಬೇಕ. ಕಾರ್ ಒಂದ್ ಅವ್ರು ಸ್ಕ್ಯಾನ್ ಮಾಡ್ತಿರ್ತಾರ.
ಅವ್ರ ಹಂಗ ನೆನಪಿಲ್ಲ, ಮುಚ್ಚಿಟ್ಬಿಟ್ಟೇನಿ. ಗಾಬರಿ ಶಾಡಿ ಹುಡುಗಿ.
ತಿರುಮಲೈ ಎಂಟ್ರಿ ಆದ್ವಿ ಫೈನಲಿ.
ಈಗ
ವಾವ್, ಇಲ್ಲಿ ನೋಡಿ, ಎಷ್ಟು ಚಂದ.
ಈಗ ಹತ್ತಿದ್ದೆ ಮಾರ್ವಾಡಿ.
ಏನ್ ಮಾಡ್ತಾರೆ, ಚೆಕ್ ಮಾಡ್ತಾರೆ.
ಪಾರ್ಕಿಂಗ್.
ಫೈನಲಿ ತಿರುಮಲೈಗೆ ಬಂದೀವಿ. ಸೊ ಈಗ ಫ್ರೆಶ್ ಅಪ್ ಆಗಕ ಹೊಂಟಿವಿ. ಆ್ಯಂಡ್ ಫ್ರೆಶ್ ಅಪ್ ಆಗಿ ಅಲ್ಲೇ ಸ್ನಾನ ಅದು ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಬೇಕ. ನೋಡ್ರಿ, ಲಗೇಜ್ ಕ್ಯಾರಿ ಅಂತ ನಮ್ಮ ಸಾನು ಮಾಡತ್ತಾಳ. ಎಷ್ಟು ಗುಡ್ ಗರ್ಲ್ ಆಗ್ಯಾಳ. ಮುಂದ್ ನೋಡ್ ನಡಿಯಮ್ಮ. ಇಲ್ಲಮ್ಮ, ಇಲ್ಲೊಂದು ಏನೋ ಬತ್ ನೋಡ್, ಪದ್ಮನಾಭ ನಿಲಯ. ಟೋಟಲ್ ಮನಗುಳಿ ಟು ತಿರುಪತಿಗೆ ಬರ್ಬೇಕಂದ್ರೆ 15 ತಾಸು ಆಯ್ತು. ಸೊ ತಿರುಪತಿ ಅನ್ನ ಪ್ರಸಾದ ನೋಡ್ರಿ ಫ್ರೆಂಡ್ಸ್, ಬರ್ರಿ ನೀವು ತಗೋಬರ್ರಿ ಪ್ರಸಾದ. ದೇವ್ರ ದರ್ಶನ ಮಾಡಕ್ ಹೊಂಟೀವಿ ನೋಡ್ರಿ. ಏನು ಗೊತ್ತಾಗಲ್ಲಾಗೈತಿ ಅವ್ರಿಗೆ, ಹಿಂದಿ ಬರಲ್ಲ, ನಮಗ್ ತೆಲುಗು ಬರಲ್ಲ. ಸುಮ್ಮ ಅಂದಾಜ್ ಮೇಲೆ ಹೊಂಟೀವಿ. ಎಲ್ಲೆಲ್ಲಿ ದೇವ್ರು ಹೆಂಗೆ ಹೆಂಗೆ ದರ್ಶನ ಆಗ್ತಾವ ಗೊತ್ತಿಲ್ಲ, ಹೋಗುದ್ ಮಾತ್ರ ಹೊಂಟೀವಿ.
ಇವು ಪಾನ ತಗೊಂಡ್ರಿ ನೀ ಈಗ ಸರಿ.
ಹ್ಞೂ, ಆಯ್ತು ಬಿಡು. ಒಂದ್ ತೆಗಿ ಫೋಟೋ, ಕೂದಲು ತೆಗಿಯಕ್ಕೆ ನಾನು ಒಂಚೂರು.
ನಿನಗ
ಏನೋ ಇಲ್ಲ ಇವ್ರೆ.
ನೋಡ್ರಿ ನೋಡ್ರಿ. ಕ್ಲಿಕ್ ಆಗಿರ್ತದಲ್ಲ ಈ ಕಡೆ ಸೈಡಿನ.
ಹ್ಮ್. ಗೋವಿಂದ ಗೋವಿಂದ ಗೋವಿಂದ.
ಏನಂತ?
ನೀ ಹಾಕೊಂಡು.
ವಿಡಿಯೋ ಮಾಡ್ಬಾರ್ದಂತ ಅಂದ್ರು.
ಹಂಗೇನಂದಿಲ್ಲ. ಹ್ಮ್.
ಗೋವಿಂದ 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 ಗೋವಿಂದ.
ಚೀಟಿ ಕೊಟ್ಟಿದ್ದಿಲ್ಲ.
ಇಲ್ಲ ಐತಿ ಬ್ಲೇಡ್. ಹಾ, ಓಕೆ.
ಕೂಚು ಕೂಚು.
ಅದೇನು?
ಟ್ರೆಂಡಿಂಗ್ ಹಚ್ಚಾರ ಇಬ್ರು ನೋಡ್ರಿ. ನೋಡ್ರಿ, ದೇವ್ರ ದರ್ಶನ ಮಾಡತ್ತಿರ್ಲಿ. ಹೋಗಿ ಪಾಳೆ ಎಷ್ಟೈತಿಗ ನೋಡ್ರಿ. ನೋಡ್ರಿ, ಅಯ್ಯೋ ನೋಡ್ರಿ, ಎಷ್ಟು ಪಾಳೆ ಐತಿ. ನಾವು ಹೊಂಟೇವಿ ಸದ್ ನಾವು. ಏನ್ ಹೊಂಟೈತಿ ಹೇಳಿ ಈಗ?
ಅಲ್ಲಿ ಹತ್ತಂಡಾಗ ಹಿಂಗ ಆಗತ್ತಿವ್ರು ಒಟ್ಟರು ತಪ್ಸ್ಕೊತೀರಿ ನೀವು, ಒಟ್ಟರು ತಪ್ಸ್ಕೊತೀರಿ ನೀವು.
ದೇವ್ರ ದರ್ಶನ ಮಾಡಕ್ ಹೊಂಟಿದ್ವಿ. ಇನ್ನ ಮುಂದೆ ಏನಾಗ ಗದ್ಲೈತಿ ಏನ?
ಈಗ ಆಲ್ರೆಡಿ 12 ಗಂಟೆ ಆಗಕ್ ಬತ್ತು. ಇನ್ನ ಗೇಟ್ ನಂಬರ್ 9 ಮ್ಯಾಗೆ ಅದೀವಿ. ಸಿಕ್ಕಾಪಟ್ಟಿ ರೂಟ್ ಅದಾವ ಇವಕ್ಕ. ನಮ್ಗಂತೂ ಎಕ್ಸ್ಪೆಕ್ಟೇಷನ್ ಟೈಮಿಂಗ್ ಅವರ್ 18 ತಾಸು ಹೇಳ್ಯಾರ ಅಲ್ಲಿಗೆ ಹೋಗಕ. ನೋಡ್ಬೇಕು ಎಷ್ಟು ಜಲ್ದಿ ಹೋಗಿ ಮುಟ್ತೀವಿ ಏನಂತ ಹೇಳಿ. ಒಂಥರ ವಿಚಿತ್ರ ವಿಶೇಷ ಐತ್ ನೋಡ್ರಿ ದೇವ್ರ ತಿರುಪತಿ ದರ್ಶನ ಪಡ್ಕೋಬೇಕಂದ್ರ. ಗೈಸ್, ಫೈನಲಿ ನಾವಂತ್ರೂ ತಿರುಪತಿ ಮುಗಿಸ್ಕೊಂಡು ನೆಕ್ಸ್ಟ್ ಪ್ರಯಾಣ ಎಲ್ಲಿಗಂತ ಗೊತ್ತಿಲ್ಲ. ಬಟ್ ಇಲ್ಲಿಂದ ಗಾಡಿ ಅಂತೂ ಮೂವ್ ಮಾಡೀವಿ ನೋಡ್ರಿ. ಅವ್ರಂತ್ರ ತಿಳಿ ಟಕ್ಲು ಮಾಡ್ಕೊಂಡಾರ. ಭಾಳ ಹಾರಿಬಲ್ ಆಗ್ಯದ ನಮ್ದು ತಿರುಪತಿ ದರ್ಶನ. ಹೇಳ್ಬೇಕಂದ್ರ ಭಾಳ ಕಾಡಿಸ್ಕೆಸಿಂದ ದರ್ಶನ ಮಾಡಿಸ್ಕೊಂಡ ನಮಗಂತೂ. ಬೈದವೇ ನಮ್ಮ ಹಸ್ಬೆಂಡಗತ್ರು ಮಾಡಿಸ್ಕೊಲಿಲ್ಲ ದರ್ಶನ ಪಾಪ. ಅದೇ ಒಂದು ಬೇಜಾರಾಯ್ತು. ಇನ್ನು ಬಿಟ್ರೆ ಎಲ್ಲ ದರ್ಶನ ಮಾತ್ರ ಚೆನ್ನಾಗಾಯ್ತು.
ಇರೋದು ಹೊಸದೈತಿ.
ಘಾಟ್ ಇಳಿಯತ್ತೀವಿ ನೋಡ್ರಿ. ಇದು ತಿರುಪತಿ ಗಾರು ಘಾಟ್.
ಎಲ್ಲಿ ಮುರಿತಾರ ನೋಡಿ ಇವ್ರಿಗೆ.
ಏನ್ ತಿನ್ನಿ?
ಏನು
ಒಂದರ ಕೊಟ್ಟೆ ನಾ ಏನ್ ತಿನ್ನಿ?
ಏನು
ಕುರ್ಕುರಿದಾಗ ಕುರ್ಕುರಿ ತಿಂದ ಒಬ್ರಿಗೆ ಕೊಟ್ಟಿಲ್ಲ.
ನನಗೆ ಕೊಟ್ಲು, ನಾವು ಅಲ್ಲೇ ಅಂದಿಲ್ಲ.
ಏ ಸುರ್ಪ ತಿನ್ಲಿ ಬಿಡ್ಲಿ, ನೀವು ಕೊಡೋದಿಟ್ಟು ನನಗೆ ಬೇಕೀಗ.
ಕೊಡ್ತಾಳ ನಮಗೆ ಎದಕ್ ಕೊಡ್ತಾಳ? ಚೆನ್ನಾಗಿ ಇಟ್ಟೆ ಕೊಡ್ತಾಳಕ್ಕ, ಚೆನ್ನಾಗಿ ಇಟ್ಟೆ ಕೊಡ್ತಾಳ ಆಕಿ. ಅದಕ್ಕೆ ಶೇಡ ಸಿಗ್ತಾರ ನೋಡ.
ಇಲ್ಲ ಕೂತದ ಏನ್ ಚಪ್ರ ಬರ್ತಾಳ ನಾಲ್ಕು.
ಸುಮ್ಬಿಡು ಅಮರ ಹಾಕಿ ಸೇರಲಾಗಿರಲ್ಲ ಅಥವಾ ತಳ್ಕೊತ್ ಕುಂದಿರ್ತಾಳ.
ನೋಡ್ರಿ ಇಲ್ಲಿ ಹೆಂಗೈತಿ ಘಾಟ್. ಏನ ಆಗ್ಯದಪ್ಪ ಗಾಡಿ ಪಾಪ.
ಅಲ್ಲಿ ಹೊಕ್ಕ ನೋಡು ಗಾಡಿ.
ಹೋಗು ಆ ಕಡೆ ಹೋಕ್ಕೋ, ಬರು ಈ ಕಡೆ ಬರ್ತಾವ.
ಇಲ್ಲಿದಿಂದ ಆ ಕಡೆ ಹೋಕ್ಕ.
ಸಾರಂಗ ರಗಡ್ ಅದಾವ ನೋಡಿ ಇಲ್ಲಿ.
ಸ್ವಲ್ಪ ಮುಂದಕ್ಕೆ.
ಇಲ್ಲ ನೋಡಿ. ಅವೆಲ್ಲ ಡೇಂಜರ್ ಭಾಳ ಅದಾವಪ್ಪ ಇಲ್ಲಿ ಅವು.
ಸಾರಂಗ. ಅದಕ್ಕ ಕಾಡು ಪ್ರಾಣಿಗಳು ಅದಾವ ಅಂದಾರ ಅವ್ರು.
ಆಯ್ತಾವು.
ಇವೇನು ಕಡೆಯಲ್ಲ ನಮ್ಮ?
ಕಡೆಯಲ್ಲ, ಆಯ್ತಾವ ಅದು ಆಡಿದ್ದಂಗೆ ಇವು.
ಇವ.
ಇವಕ್ ಗಂಡಿಗೆ ಪೋಡ್ ಬಂದಿರ್ತಾವ ಹಿಂಗೆ ಟಿಸುಳು ಟಿಸುಳು ಟಿಸುಳು.
ಇದು ಎಲ್ಲ ಅಂಡರ್ ಗ್ರೌಂಡ್ ಅದ ಎಲ್ಲ ಅದ ನೋಡಿ. ಈಗ ಅಂಡರ್ ಗ್ರೌಂಡ್ ಬಂದ್ರ ಅವರು.
ಮತ್ತೆ ಅವ್ರಿಗೆಲ್ಲ ಅನುಕೂಲ ಮಾಡ್ಯಾರ. ಕಾಡು ಪ್ರಾಣಿ ನೋಡಲ್ಲ ಹಿಂಗೆ ಅದಾವ ಕಾಡು.
ಕಾಳಹಸ್ತಿ ಟೆಂಪಲ್ ನೇಮ್ ಏನದ? ಸ್ವಾಮಿವಾರಿ ದೇವಸ್ಥಾನ, ಕಾಳಹಸ್ತೇಶ್ವರ ಟೆಂಪಲ್.
ಕಾಳಹಸ್ತೇಶ್ವರ. ನೋಡ, ಅವ್ರಿಗೆ ಬೆನ್ನತ್ತಾವ ನೋಡ ಈಗ.
ನೀವು ಹುಷಾರ, ನಾಯಿ ಕಾಟ ಭಾಳ ಆಗ್ಯದ ನಿನಗೆ. ಗಾಯ್ಸ್ ನೋಡ್ರಿ, ಈಗ ಜಸ್ಟ್ ದರ್ಶನ ಎಲ್ಲ ಮಾಡ್ಕೊಂಡ್ ಬಂದ್ವಿ. ಸೊ ಇದು ಇಲ್ಲಿ ಇದು ಏನೈತೆ, ಕಾಳಹಸ್ತೇಶ್ವರ ಅಲ್ಲ ದೀಪ, ದೇವ್ರ ಯಾವ್ದು? ಕಾಳಹಸ್ತೇಶ್ವರ ಮಾ ದೇವ್ರ ಯಾವ್ದಮ್ಮ?
ಕಾಳಹಸ್ತೇಶ್ವರ.
ಹಾ, ಕಾಳಹಸ್ತೇಶ್ವರ ದೇವ್ರ ದರ್ಶನ ಮಾಡ್ಕೊಂಡ್ ಬಂದೀವ್ರಿ. Because ಅಲ್ಲಿ ಫೋನ್ ಅಲಾವ್ ಇದ್ದಿದ್ದಿಲ್ಲ. ಪೂಜೆ, ನಾಗದೋಷ ಪೂಜೆ ಮಾತ್ರ ಮಸ್ತ್ ಮಾಡಿದ್ರು. ಸೊ ಗೈಸ್, ನೀವು ಏನ್ರೆ ಪೂಜೆ ಮಾಡ್ಕೊಳ್ಳೋದಿತ್ತಂದ್ರ ನಾಗದೋಷದು ಇಲ್ಲಿ ಬಂದ್ ಮಾಡ್ಕೋರಿ. 500 ರುಪೀಸ್ ನೋಡ್ರಿ. ಪೂಜೆ ಭಾಳ ಚಲೋ ಮಾಡ್ತಾರ. ನಮ್ಗೆ ಭಾಳ ಖುಷಿ ಆಯ್ತು. ಸೊ ವಿಡಿಯೋದು ಮಾಡ್ಬೇಕಂದ್ರ ಮೊಬೈಲ್ ಫೋನ್ ಅಲಾವ್ ಇದ್ದಿದ್ದಿಲ್ಲ, ಹಂಗಾಗಿ ಏನು ಮಾಡೋಕ್ಕಾಗ್ಲಿಲ್ಲ. ಇಲ್ಲ ಐತ್ ನೋಡ್ರಿ ಟೆಂಪಲ್. ಹಿಂಗಾ ಸಿಗ ಅಲ್ಲಿ ಬರ್ಬೇಕ್ರಿ. ಅಲ್ಲಿ ಕಾಣ್ತದ ನೋಡ್ರಿ ಈಗ ಶಿವನ್. ಏನ್ ದೇವಸ್ಥಾನ ಒಳಗ್ ನೋಡ್ಬೇಕು, ಭಾರಿ ಮಸ್ತ್ ಅಂದ್ರ ಮಸ್ತ್ ಅದ ರೀ. ಸೊ ಗಾಯ್ಸ್, ನೀವು ಬರ್ಬೇಕಾಗಿತ್ತಂದ್ರ ತಿರುಪತಿಗೆ ಹೋಗಿರ್ತೀರಲ್ಲ, ಇಲ್ಲಿದ ಒಂದು 40 ಕಿಲೋಮೀಟರ್ ಐತ್ ನೋಡ್ರಿ ಕಾಳಹಸ್ತೇಶ್ವರ. ನೀವು ಬನ್ರಿ. ನೆಕ್ಸ್ಟ್ ಪಯಣ ನಮ್ದು ಎಲ್ಲಿಗಂತ ನೋಡೋಣ.